ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯ 2ನೇ ವರ್ಷದ ವಾರ್ಷಿಕೋತ್ಸವದ ಪೂರ್ವಭಾವಿ ಸಭೆ ಸೇರಿದ್ವಿ. ಈ ಒಂದು ಸಭೆಗೆ ನಮ್ಮ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯ ಮಹಿಳಾ ಗೌರವಾಧ್ಯಕ್ಷರಾದ ಮಂಜುಳಾ ಮೇಡಮ್ ಇದ್ದಾರೆ, ಹಾಗೆ ತಾಲೂಕು ಗೌರವಾಧ್ಯಕ್ಷರಾದ ಕುಮಾರ್ ಅವರಿದ್ದಾರೆ, ಹಾಗೆ ಹಿರಿಯ ಮುಖಂಡರಾದ ವೀರಾಜೇಗೌಡರಿದ್ದಾರೆ, ನಿರ್ದೇಶಕರುಗಳಾದ ನಮ್ಮ ರಂಗೇಗೌಡರಿದ್ದಾರೆ, ಮಂಜಣ್ಣವರಿದ್ದಾರೆ, ಸ್ವಪ್ನ ಮೇಡಮ್ ಇದ್ದಾರೆ, ಹಾಗೆ ನಮ್ಮ ಸುಲೋಚನಾ ಮೇಡಮ್ ಇದ್ದಾರೆ, ಹಾಗೆ ನಮ್ಮ ಸಹ ಕಾರ್ಯದರ್ಶಿಗಳಾದಂಥ KT Suresh ಅವರಿದ್ದಾರೆ, ಹಾಗೆ ನೂತನವಾಗಿ ಇವತ್ತು ಆಯ್ಕೆ ಮಾಡಿದಂಥ ನಿರ್ದೇಶಕರುಗಳಾದ ಮಂಜುನಾಥ್ ಅವರು ಮತ್ತು ಉಮಾಕ್ಷಿ ಮೇಡಮ್ ಇದ್ದಾರೆ, ಹಾಗೆ ಮುಖಂಡರಾದ ಚಂದ್ರಕಲಾ ಮೇಡಮ್ ಇದ್ದಾರೆ, ಮತ್ತು ನಮ್ಮ ಲಕ್ಷ್ಮೀ ಮೇಡಮ್ ಇದ್ದಾರೆ, ರತ್ನ ಮೇಡಮ್ ಇದ್ದಾರೆ. ಇವತ್ತು ಕಾರ್ಯಕ್ರಮದಲ್ಲಿ ನಾವು ಏನು ತೀರ್ಮಾನ ತಗೊಂಡ್ವಿ ಅಂದರೆ, ಇವತ್ತು ನಮ್ಮ ಏನು ವಾರ್ಷಿಕೋತ್ಸವ ನಡೀತಾ ಇದೆ ಇದೇ ತಿಂಗಳು 14ನೇ ತಾರೀಕು, ಅದರದ್ದೊಂದು ಪೂರ್ವಭಾವಿ ಸಭೆ ಮಾಡಿದ್ವಿ. ತಮ್ಮ ಮೂಲಕ ನಾವು ಈ ಮೂಲಕ ಏನು ವಿಡಿಯೋ ಮೂಲಕ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ ಅಂದರೆ, ನಮ್ಮ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ 14ನೇ ತಾರೀಕು ಭಾನುವಾರ 9:30ಗೆ ನಮ್ಮ ಕಾರ್ಯಕ್ರಮ ಶುರುವಾಗುತ್ತೆ. ಹಾಸನದ ಕುವೆಂಪು ನಗರದಲ್ಲಿ ಇರ್ತಕ್ಕಂಥ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ನಮ್ಮ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ನಮ್ಮ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರುಗಳು ಕೂಡ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೆ ನಾವು ಹೋದ ಸಲನೂ ಕೂಡ ಹೇಳಿದ್ವಿ, ಏನು ನಮ್ಮ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆ ವತಿಯಿಂದ ಪ್ರತಿಭಾ ಪುರಸ್ಕಾರ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಸಮುದಾಯದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಒಂದು ಪ್ರಶಸ್ತಿ ಕೊಟ್ಟು, ಅದು ಪ್ರಶಸ್ತಿಯ ಹೆಸರು ಬಂದ್ಬಿಟ್ಟು ನಾಡಪ್ರಭು ಕೆಂಪೇಗೌಡರ ಸಾಧಕರ ಪ್ರಶಸ್ತಿ ಅಂತ ಅವರಿಗೆ ಪ್ರಶಸ್ತಿ ಕೊಡ್ತೀವಿ, ಸಾಧನೆ ಮಾಡಿರೋಂಥವ್ರಿಗೆ. ಹಾಗೆ ಗಣ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮ, ಹಾಗೆ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯ ಪದಾಧಿಕಾರಿಗಳಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಹಾಗೆ ಎಲ್ಲರಿಗೂ ಕೂಡ ಅವತ್ತು ಊಟದ ವ್ಯವಸ್ಥೆಯನ್ನು ಮಾಡಿರ್ತೀವಿ. ದಯವಿಟ್ಟು ಈ ವಿಡಿಯೋ ನೋಡ್ತಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅವತ್ತು ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ. ಹಾಗೆ ನಮ್ಮ ಸಮುದಾಯದಲ್ಲಿ 90ಕ್ಕಿಂತ ಹೆಚ್ಚು ಅಂಕ ಪಡೆದಂಥ ಮಕ್ಕಳು ಯಾರಾದಿದ್ದರೆ ನೀವು ಈ ವಿಡಿಯೋ ನೋಡ್ಬೇಕಾದ್ರೆ ನಮ್ಮ ನಂಬರ್ನ ಹಾಕಿರ್ತೀನಿ ನಾನು, ಆ ನಂಬರಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಸಾಧಕರು ಕೂಡ ಯಾರಾದರೂ ಸಾಧಕರಿದ್ದರೆ ಈ ನಮ್ಮ ಹಾಸನ ಜಿಲ್ಲೆ ಒಳಗೆ ಎಲ್ಲಿಯಾದರೂ ಪರವಾಗಿಲ್ಲ, ಸಾಧಕರಿದ್ದರೆ ಆ ಸಾಧಕರು ಕೂಡ ಕಾಂಟ್ಯಾಕ್ಟ್ ಮಾಡಿ ಆ ಒಂದು ನಿಮ್ಮ ಡೀಟೇಲ್ಸ್ ಕೊಟ್ಟರೆ ನಾವು ಅದಕ್ಕೆ ಪ್ರಶಸ್ತಿಯನ್ನು ರೆಡಿ ಮಾಡಿ ನಿಮಗೆ ಕೊಡುವಂಥ ಕೆಲಸ ಮಾಡ್ತೀವಿ. ದಯಮಾಡಿ ಈ ವಿಡಿಯೋ ನೋಡ್ತಿರತ್ತಂಥ ಎಲ್ಲ ನಮ್ಮ ಒಕ್ಕಲಿಗ ಕುಲ ಬಾಂಧವರು ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ವಿಡಿಯೋನ ಎಲ್ಲ ಊರುಗಳಲ್ಲಿ ತಲುಪಬೇಕು. ಹೆಚ್ಚೆಚ್ಚು ಜನ ನಮ್ಮ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಿ ಅಂತ ಎಲ್ಲರ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.